ಬೆಂಗಳೂರಿಂದ ಬರೀ ಥರ್ಟಿ ಫೈವ್ ಕಿಲೋಮೀಟರ್ ದೂರದಲ್ಲಿ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಇದೆ ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲದೆ ಇರೋರು ಮಿಸ್ ಮಾಡದೆ ಒಂದ್ಸಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಶ್ವದಲ್ಲೇ ಅತಿ ಎತ್ತರವಾದ ಪಿರಮಿಡ್, ಪ್ರಸಿದ್ಧ ಅಂತಾರಾಷ್ಟ್ರೀಯ ಧ್ಯಾನ ಕೇಂದ್ರ ಇದು. ನಾನು ಇವತ್ತೇ ಫಸ್ಟ್ ಟೈಮ್ ಈ ಬ್ಯೂಟಿಫುಲ್ ಆಗಿರೋ ಪ್ಲೇಸ್ಗೆ ವಿಸಿಟ್ ಮಾಡ್ತಾ ಇರೋದು. ನಾನು ಅಲ್ಲಿಗೆ ಹೋದಾದ್ಮೇಲೆ ಅಂದ್ಕೊಂಡೆ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ನಾನು ಇಷ್ಟು ದಿವಸ ಮಿಸ್ ಮಾಡ್ಕೊಂಡ ಅಂತ. ನೀವು ನಂತರ ಅಂದ್ಕೊಳ್ಳೋಕ್ಕೂ ಮೊದಲೇ ಒಂದ್ಸಲ ವಿಸಿಟ್ ಮಾಡಿ ನೋಡ್ಕೊಳ್ಳಿ. ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಈ ವಿಡಿಯೋ ಮೂಲಕ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಹೋಗ್ತಾ ಇರೋದು ಬೆಂಗಳೂರಿಂದ ತರ್ಟಿ ಫೈವ್ ಕಿಲೋಮೀಟರ್ ದೂರದಲ್ಲಿರೋ ಕನಕಪುರ ರಸ್ತೆಯಿಂದ ಹಾರೋಹಳ್ಳಿ ಅಂತ ಊರಿದೆ. ಅಲ್ಲಿಂದ ಮತ್ತೆ ಐದು ಕಿಲೋಮೀಟರ್ ದೂರದಲ್ಲಿರೋ ಈ ಪಿರಮಿಡ್ ವ್ಯಾಲಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಎಂಟ್ರ್ ಆಗ್ತಾ ಇದ್ದೀವಿ. ಇಲ್ಲಿ ಎಂಟ್ರಿ ಫೀಸ್ ಏನಿಲ್ಲ, ಬರೀ ಪಾರ್ಕಿಂಗ್ ಫೀಸ್ ಮಾತ್ರ ಇರೋದು. ಕಾರ್ಗಾದರೆ ಫಾರ್ಟಿ ರುಪೀಸು, ಬೈಕ್ ಆದರೆ ಟ್ವೆಂಟಿ ರುಪೀಸ್ ಮಾತ್ರ. ಪಾರ್ಕಿಂಗ್ ಫೆಸಿಲಿಟಿ ಮಾತ್ರ ತುಂಬಾ ದೊಡ್ಡದಾಗಿದೆ, ಆರಾಮಾಗಿ ಪಾರ್ಕ್ ಮಾಡಿಕೊಂಡು ಎಷ್ಟೊತ್ತು ಬೇಕಾದರೂ ಇರ್ಬೋದು. ಇವಾಗ ನಾವು ಎಂಟ್ರ್ ಆಗ್ತಾ ಇದ್ದೀವಿ. ನೋಡ್ಬೋದು ನೀವು, ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೇಚರ್ ಮಧ್ಯೆ ಇರೋದು ಈ ಪಿರಮಿಡ್ ವ್ಯಾಲಿ. ಸುತ್ತಮುತ್ತಲು ಹಿಲ್ಲು, ಗಿಡ ಮರಗಳು, ನೀರು ಹರಿಯೋ ಸೌಂಡು, ಇದನ್ನೆಲ್ಲ ಕೇಳ್ತಾ ಇದ್ದರೆ ನಮ್ಮ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ನಾವು ಯಾವುದೋ ಲೋಕಕ್ಕೆ ಹೋಗ್ತಾ ಇದೀವಿ ಅನ್ನೋ ಥರ ಫೀಲ್ ಕೊಡುತ್ತೆ. ನಾನು ಅದೇ ಅನ್ಕೋತಾ ಇದ್ದೆ, ಬೆಂಗಳೂರು ಪಕ್ಕನೇ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಇದೆ, ಇಷ್ಟು ದಿವಸ ಆದರೂ ಯಾಕೆ ಗೊತ್ತಿರಲಿಲ್ಲ ನಮಗೆ, ಇಷ್ಟು ದಿವಸ ಆದರೂ ಯಾಕೆ ಬಂದಿರಲಿಲ್ಲ ಅಂತ. ಹಾಗೆ ಇದು ಒಂದು ಸಲ ಹೋದರೆ ಸಮಾಧಾನ ಆಗುವಂಥ ಪ್ಲೇಸ್ ಅಲ್ಲ, ಅಂದರೆ ಪದೇ ಪದೇ ಹೋಗಬೇಕು ಅಂತ ಅನಿಸುತ್ತೆ. ವೀಕೆಂಡಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಎಲ್ಲಾದರೂ ಆಚೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಾಯಿದ್ರೆ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಈ ಪಿರಮಿಡ್ ವ್ಯಾಲಿ. ಹೋದ ತಕ್ಷಣ ನಮಗೆ ಇಲ್ಲಿ ಕಾಣೋದು ವಿಚಾರಣೆ ಕೊಠಡಿ. ಅಂದರೆ ಇಲ್ಲಿ ಏನೇನಿದೆ, ನಾವು ಏನೇನು ನೋಡ್ಬೋದು, ಎಷ್ಟು ಟೈಮ್ ಕಳಿಬೋದು ಅಂತ ಕಂಪ್ಲೀಟ್ ಡೀಟೇಲ್ಸು ಅವ್ರು ಇಲ್ಲಿ ಕೊಡ್ತಾರೆ. ಅದನ್ನು ನೋಡಿಕೊಂಡು ಕೇಳಿಕೊಂಡು ಮುಂದೆ ಹೋಗ್ತಾ ಇದ್ದಂತೆ ನಾವು ಇಲ್ಲಿ ಏನೇನಿದೆ ಅಂತ ಒಂದು ಬೋರ್ಡ್ ಹಾಕಿರ್ತಾರೆ, ಅದನ್ನು ಕೂಡ ನೋಡ್ಕೋಬಹುದು. ಕಂಪ್ಲೀಟಾಗಿ ಮ್ಯಾಪ್ನ ಕೊಟ್ಟಿರ್ತಾರೆ. ಈ ಮ್ಯಾಪ್ನ ನೋಡಿಕೊಂಡು ನಾವು ಹಾಗೆ ಮುಂದೆ ಹೋಗ್ತಾ ಇದ್ವಿ. ಇದನ್ನು ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರು ಪ್ರಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಶುರು ಮಾಡಿದರು. ತುಂಬಾ ವಿಶಾಲವಾಗಿದೆ. ಅಂದರೆ ಮೂವತ್ತೈದು ಎಕರೆ ಹಸಿರು ಬೆಟ್ಟಗಳ ಮಧ್ಯೆ ಈ ಕ್ಯಾಂಪಸ್ ಇರೋದು. ಈ ಪಿರಮಿಡ್ ವ್ಯಾಲಿ ಟೈಮಿಂಗ್ ನೋಡಬೇಕಂತಂದರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈವ್ನಿಂಗ್ ಆರು ಗಂಟೆವರೆಗೂ ಓಪನ್ ಇರುತ್ತೆ. ಆದರೆ ನೀವು ಈ ಪಿರಮಿಡ್ ವ್ಯಾಲಿ ಬರೋ ಪ್ಲ್ಯಾನ್ ಮಾಡ್ತಾಯಿದ್ರೆ full one day outing plan ಮಾಡ್ಕೊಂಡು ಬಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಬಂದಿದ್ದು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ಆಗೋಗಿತ್ತು. ಸೊ ನಾವು ಕಂಪ್ಲೀಟಾಗಿ ನೋಡ್ಕೊಳ್ಳೋಕೆ ಆಗಲಿಲ್ಲ. ಅಂದರೆ ಇಲ್ಲಿ ಗೋಶಾಲೆ ಇದೆ, ತೋಟಗಳಿದೆ, ಎಲ್ಲನೂ ನೋಡ್ಕೊಳ್ಳೋಕೆ ಆಗಲಿಲ್ಲ. ನಾವು ಬರೀ ಪಿರಮಿಡ್ ವ್ಯಾಲಿ, ಕೆರೆ, ಈ ಥರ ಸುತ್ತಮುತ್ತ ಅಡ್ವೆಂಚರ್ಸು ಇದನ್ನೆಲ್ಲ ನೋಡಿಕೊಂಡು ರಿಟರ್ನ್ ಆದ್ವಿ. ನಾವು ಈ ಪಿರಮಿಡ್ ವ್ಯಾಲಿಲಿ ಕಳೆದಿದ್ದು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಯಿಂದ ಸಂಜೆ ಆರೂವರೆ ಗಂಟೆವರೆಗೂ. ಆದರೂ ನಮಗೆ ಇನ್ನೂ ಟೈಮ್ ಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ತುಂಬಾ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಫೋಟೋ ವೀಡಿಯೋಗಂತೂ ಬೆಸ್ಟ್ ಆಗಿರುತ್ತೆ ಈ ಪ್ಲೇಸು, ನೇಚರ್ ಮಧ್ಯೆ, ಗಿಡ ಮರಗಳ ಮಧ್ಯೆ. ಹಾಗೆ ಇಲ್ಲಿ ಪ್ರತಿದಿನ ಅನ್ನದಾಸೋಹ ಕೂಡ ಇರುತ್ತೆ. ಟೈಮಿಂಗು ಹನ್ನೆರಡೂವರೆಯಿಂದ ಎರಡು ಗಂಟೆವರೆಗೂ ಮಾತ್ರ ಇರೋದು. ನಾನು ತೋರಿಸ್ತಿದ್ದೀನಿ ನೋಡಿ, ಇಲ್ಲೇ ಇರೋದು. ನಾವು ಬರೋ ಅಷ್ಟರಲ್ಲಿ ಎರಡೂವರೆ ಗಂಟೆ ಆಗೋಗಿತ್ತು. ಸೊ ನಮಗೆ ಈ ಅನ್ನದಾಸೋಹನ ಪಡ್ಕೊಳ್ಳೋಕ್ಕೆ ಆಗಲಿಲ್ಲ. ನೀವು ಬಂದರೆ ಮಿಸ್ ಮಾಡದೆ ಒಂದು ಸಲ ಆದರೂ ಟ್ರೈ ಮಾಡಿ. ಯಾಕಂದರೆ ನಾನು ಕೇಳಿರೋ ಪ್ರಕಾರ ಈ ಅನ್ನದಾಸೋಹ ತುಂಬಾ ಅದ್ಭುತವಾಗಿರುತ್ತೆ ಅಂತ ಕೇಳಿದೆ. ಸೊ ನಾವು ಹೋಗಿದ್ದು ಒಂದು ಸ್ವಲ್ಪ ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಆ ಸೇವೆನ ಪಡ್ಕೊಳ್ಳೋಕೆ ಆಗಲಿಲ್ಲ. ಸೊ ನಾವಿವಾಗ ಕ್ಯಾಂಟೀನಲ್ಲಿ ಹೋಗ್ತಾಯಿದ್ವಿ. ತುಂಬಾ ಹಸಿವಾಗಿತ್ತು ಹೋಗೋ ಅಷ್ಟರಲ್ಲಿ ಅಂತ ಮೊದಲು ಏನಾದರೂ ತಿನ್ಕೊಂಡು ಆಮೇಲೆ ನೋಡಿದ್ರಾಯ್ತು, ಓಡಾಡಿದ್ರಾಯ್ತು ಅಂತ. ಯಾಕಂದರೆ ಹೊಟ್ಟೆಲಿ ಏನಾದರೂ ಇದ್ದರೆ ಮತ್ತೆ ತಿರುಗಾಡೋಕ್ಕೆ ಎನರ್ಜಿ ಬೇಕಲ್ವ. ಸೊ ನಮ್ಮ ಬ್ಯಾಟ್ರಿನ ಚಾರ್ಜ್ ಮಾಡ್ಕೊಳ್ಳೋಕಂತ ಹೋಗ್ತಾಯಿದ್ದೀವಿ. ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ. ನಾವು ಆಚೆಗಡೆ ಏನು ತೊಗೋತೀವಲ್ಲ ಅದ್ರ ಡಬಲ್ ಪ್ರೈಸ್ ಇಲ್ಲಿದೆ. ಟೇಸ್ಟು ಒಂದು ಲೆವೆಲಿಗಾಗಿರುತ್ತೆ. ಅಂದರೆ ನಮ್ಮ ಉತ್ತರ ಕರ್ನಾಟಕದವರಿಗೆ ಖಾರ, ಉಪ್ಪು, ಹುಳಿ ಒಂದು ಸ್ವಲ್ಪ ಜಾಸ್ತಿ ಬೇಕಾಗಿರುತ್ತೆ. ಇಲ್ಲಿ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಆಗಿತ್ತು, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಅವರ ಟೇಸ್ಟ್ಗೆ ಅನುಗುಣವಾಗಿ ಅವರ ಅನುಭವನ ಶೇರ್ ಮಾಡ್ಕೋತಾರೆ ಇಲ್ಲಿ. ಸೊ ನಾವಿಲ್ಲಿ ಒಂದು ಸ್ವಲ್ಪ ತಿನ್ಕೊಂಡು ಅದಾದಮೇಲೆ ಬೋಟಿಂಗ್ ಕಡೆ ಹೊರಟ್ವಿ. ಇಲ್ಲಿ ಬೋಟಿಂಗ್ ಆದರೆ ಆ ದೊಡ್ಡ ಬೋಟ್ಗೆ ಫೋರ್ ಹಂಡ್ರೆಡ್ ಇದೆ, ಆಮೇಲೆ ಚಿಕ್ಕ ಬೋಟ್ಗೆ ಟೂ ಹಂಡ್ರೆಡ್ ಇದೆ. ನಮ್ಮದು ಮಕ್ಕಳು ಚಿಕ್ಕವರಿದ್ರು ಅಂತ ನಾವೇನು ಬೋಟಿಂಗ್ ಹೋಗಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೇಚರ್ ವ್ಯೂನ ಎಂಜಾಯ್ ಮಾಡಿಕೊಂಡು ಫೋಟೋ ವೀಡಿಯೋನ ತೊಗೊಂಡ್ವಿ ನಾವು. ಅಲ್ಲಿಂದ ಮತ್ತೆ ಹೊರಟ್ವಿ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರ್ ಅಥವಾ ಇದೇ ಥರ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನನ್ನ ಅನಿಸಿಕೆ ಪ್ರಕಾರ ಹೇಳೋದಾದರೆ one of the best place ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಪಕ್ಕ ಈ ಪಿರಮಿಡ್ ವ್ಯಾಲಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನೊಂದೇನೆಂದರೆ ಇಲ್ಲಿ ಪಿರಮಿಡ್ ಒಳಗಡೆ ಎಂಟು ವರ್ಷದ ಒಳಗಿನ ಮಕ್ಕಳಿಗೆ ಅಲಾವಿಲ್ಲ. ಅದೊಂದು ನಾವು ಹೋಗಿದ್ವಿ ಇಬ್ಬರು, ನಮ್ದು ಇಬ್ಬರು ಮಕ್ಕಳು ಎಂಟು ವರ್ಷದ ಕೆಳಗಡೆನೇ ಇದ್ದರು. ಸೊ ಇಬ್ಬರು ಮಕ್ಕಳಿಗೆ ಒಳಗಡೆ ಕರ್ಕೊಂಡು ಹೋಗ್ಲಿಕ್ಕಾಗಿಲ್ಲ. ಅದಕ್ಕೋಸ್ಕರ ಫಸ್ಟ್ ನನ್ನ ಹಸ್ಬೆಂಡ್ ಒಳಗಡೆ ಹೋಗಿ ಬಂದರು ಪಿರಾಮಿಡ್ ಒಳಗಡೆ. ನಾನು ಎರಡು ಮಕ್ಕಳನ್ನ ಆಚೆ ಇಟ್ಕೊಂಡು ಕೂತ್ಕೊಂಡಿದ್ದೆ. ಅದಾದಮೇಲೆ ಅವ್ರು ಆಚೆ ಬಂದು ಎರಡು ಮಕ್ಕಳನ್ನ ಹಿಡ್ಕೊಂಡಿದ್ರು. ನಾನು ಒಳಗಡೆ ಹೋಗಿ ಬಂದೆ. ಮಕ್ಕಳಿರೋರು ಈ ಥರ ಮಾಡ್ಕೋಬೇಕಾಗತ್ತೆ. ತುಂಬ ಜನ ಇದೇ ಥರ ಮಾಡ್ಕೋತಾಯಿದ್ರು. ಒಬ್ರು ಹೋಗ್ತಾಯಿದ್ರು ಒಳಗಡೆ, ಇನ್ನು ಒಬ್ಬರು ಮಕ್ಕಳನ್ನ ಇಟ್ಕೊಂಡು ಆಚೆನೇ ಕೂತ್ಕೋತಾಯಿದ್ರು. ಇವಾಗ ಪಿರಮಿಡ್ ವ್ಯಾಲಿ ಹತ್ರ ನಾವು ಬಂದಿದ್ದೀವಿ. ಪಿರಮಿಡ್ ವ್ಯಾಲಿ ಮುಂದೆನೇ ಬುದ್ಧನ ಸ್ಟ್ಯಾಚು ಇದೆ. ಪೀಸ್ ಪೀಸ್ಫುಲ್ ಆಗಿರೋ ಬುದ್ಧನ ಸ್ಟ್ಯಾಚುನ ನೋಡೋಕ್ಕೆ ಮನಸ್ಸಿಗೇನೋ ಒಂಥರ ಸಮಾಧಾನ ಅಂತಲೇ ಹೇಳ್ಬೋದು.
It has square base one sixty by one sixty feet ಸ್ಕ್ವಯರಲ್ಲಿ ಈ ಪಿರಮಿಡ್ ವ್ಯಾಲಿ ಇದ್ದು, ಸೆಂಟರ್ ಹೈಟ್ ಬಂದ್ಬಿಟ್ಟು ನೂರ ಎಂಟು ಅಡಿ ಎತ್ತರವಾಗಿದೆ. ತುಂಬಾ ವಿಶಾಲವಾಗಿರೋ ಈ ಪಿರಮಿಡ್ ವ್ಯಾಲಿ ಐದು ಸಾವಿರಕ್ಕೂ ಹೆಚ್ಚಿನ ಜನ ಒಂದೇ ಸಲ ಒಳಗಡೆ ಕೂತು ಧ್ಯಾನ ಮಾಡ್ಬೋದು. ಹಾಗೆ ಇದ್ರ ಸೆಂಟರಲ್ಲಿ ಕಿಂಗ್ ಚೇಂಬರ್ ಅಂತ ಇದೆ. ಅದ್ರ ಮೇಲೆ ಹತ್ಬಿಟ್ಟು ಒಂದು ಥರ್ಟಿ ಮಿನಿಟ್ಸ್ ಆದರೂ ಧ್ಯಾನನ ಮಾಡಿದ್ರೆ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅಂತ ಕೊಡುತ್ತೆ. ನಾವು ಕೆಳಗಡೆನೂ ಧ್ಯಾನ ಮಾಡ್ಬೋದು, ಆದರೆ ಕೆಳಗಡೆಗಿಂತ ಮೇಲ್ಗಡೆ ಹೋಗಿ ಧ್ಯಾನ ಮಾಡಿದ್ರೆ ತುಂಬಾ ಪವರ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ಇದ್ರು. ಈ ಪಿರಮಿಡ್ ವ್ಯಾಲಿಯು ತುಂಬಾ ಶಾಂತಿಯುತ ವಾತಾವರಣ ಹೊಂದಿದ್ದು, ಇಲ್ಲಿ ಮೌನ, ಧ್ಯಾನ, ಸೇವೆ ಮತ್ತು ಯೋಗ ಕಾರ್ಯಕ್ರಮಗಳು ಕೂಡ ನಡೆಯುತ್ತದೆ. ಒಳಗಡೆ ಧ್ಯಾನನ ಮುಗಿಸ್ಕೊಂಡು ಆಚೆ ಬರೋ ದಾರಿಲಿ, ಅಂದರೆ ಪಿರಾಮಿಡ್ ಕೆಳಗಡೆನೆ ನಾವು ಶಾಪಿಂಗ್ ಕೂಡ ಮಾಡ್ಕೋಬೋದು. ಇಲ್ಲಿ ಪಿರಾಮಿಡ್ ಮತ್ತು ಮಕ್ಕಳಿಗೆ ಟಾಯ್ಸ್ಗಳು ಅಥವಾ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳನ್ನು, ಹಾಗೆ ಇಲ್ಲಿ ಬುಕ್ ಸ್ಟಾಲ್ ಕೂಡ ನಾವು ನೋಡ್ಬೋದು.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಚೆ ಬಂದಾಕ್ಷಣ ನಮಗೆ ಒಂದು ಬೋರ್ಡ್ ಕಾಣಿಸುತ್ತೆ, ನೋಡ್ಬೋದು ನೀವು. ಇಲ್ಲಿ ಅಡ್ವೆಂಚರ್ಸ್ ಕೂಡ ಇದೆ, ಇದನ್ನು ಬೇಕಾದರೂ ನೀವು ಇಲ್ಲಿ ಎಂಜಾಯ್ ಮಾಡ್ಕೋಬೋದು. ಅದಾದಮೇಲೆ ಇದ್ರ ಮುಂದೆನೇ ಬ್ಯಾಂಬೋ ಬ್ರಿಡ್ಜ್ ಇದೆ, one of the best place ಅಂತಲೇ ಹೇಳ್ಬೋದು ಫೋಟೋ ವೀಡಿಯೋಗಳಿಗೋಸ್ಕರ. ಇದು ತೋರಿಸ್ತೀನಿ ನೋಡಿ ಇವಾಗ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ನೈಟ್ ಸ್ಟೇ ಕೂಡ ಇದೆ. ನೇಚರ್ ಮಧ್ಯೆ ಫೈರ್ ಕ್ಯಾಂಪ್ನ ಹಾಕಿಬಿಟ್ಟು ತುಂಬಾ ಎಂಜಾಯ್ ಮಾಡ್ಕೋಬೋದು. ಆದರೆ ಮೊದಲೇ ಬುಕ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಇವಾಗ ನಾವು ಅಡ್ವೆಂಚರ್ಸ್ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೇಚರ್ ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಬೆಂಗಳೂರಲ್ಲಿ ಟ್ರಾಫಿಕ್ಕು, ಕೆಲಸ, ಅದು ಇದು ಅಂತ ತುಂಬಾ ಬೇಜಾರಾಗ್ತಾ ಇದ್ದರೆ ಒನ್ ಡೇ ಸ್ಟೇ ಮಾಡಬೇಕು, ಇಲ್ಲ ಒನ್ ಡೇ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಹಾಗೆ ಇದಕ್ಕೂ ಮುಂಚೆ ಯಾರಾದರೂ ಹೋಗಿದ್ದರೆ ಕಮೆಂಟ್ ಮೂಲಕ ನಂಗೂ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ಪ್ಲೇಸ್ location ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಈ ಪಿರಮಿಡ್ ವ್ಯಾಲಿ ಒಂದು ಪ್ರೇಕ್ಷಣೀಯ ಸ್ಥಳ ಅಷ್ಟೇ ಅಲ್ಲ, ಇದು ಒಂದು ಅನುಭವದ ಪ್ರಕೃತಿಯ ಮಡಿಲಲ್ಲಿ ಕುಳಿತು ನಮ್ಮ ಒಳಗಿನ ಶಕ್ತಿಯನ್ನು ಅರಿಸಲು ಒಂದು ಉತ್ತಮವಾದ ಸ್ಥಳ ಅಂತಲೇ ಹೇಳ್ಬೋದು. ಹಾಗೆ ನಾವು ಪಿರಮಿಡ್ ವ್ಯಾಲಿನ ನೋಡಿಕೊಂಡು ಅಡ್ವೆಂಚರ್ಸ್ ಕಡೆಗೆ ಹೋಗುವಾಗ ಇಲ್ಲಿ ತುಂಬಾ ರ್ಯಾಬಿಟ್ಗಳನ್ನ ನೋಡಿಬಿಟ್ಟು ನನ್ನ ಮಕ್ಕಳು ತುಂಬಾ ಖುಷಿ ಪಡ್ತಾಯಿದ್ರು. ಅದ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅದ್ರ ಜೊತೆ ಆಟ ಆಡಿಕೊಂಡು ನಾವು ಅಲ್ಲಿಂದ ಮುಂದೆ ಹೊರಟ್ವಿ.
ಮತ್ತು ಇಲ್ಲಿ ಈವ್ನಿಂಗ್ ಆರು ಗಂಟೆ ಆದಮೇಲೆ ಲೈಟಿಂಗ್ಸ್ ಹಾಕ್ತಾರೆ. ನೇಚರ್ ಮಧ್ಯೆ ಈ ಲೈಟಿಂಗ್ಸ್ನ ನೋಡೋಕೆ ಕಣ್ಣಿಗೊಂಥರ ಹಬ್ಬ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿಕೊಂಡು ಇನ್ನು ಮುಂದೆ ಹೋಗುವಾಗ ಇಲ್ಲಿ ನಾವು ಗಾಂಧಿ ತಾತನ ನೋಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಯೂಸ್ಫುಲ್ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳಿಗೋಸ್ಕರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದೆ ಇದೇ ಥರ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ bye, take care, thank you for watching my channel.